ಸುಳ್ಯ ತಾಲೂಕಿನ ಚೊಕ್ಕಾಡಿಯಲ್ಲಿರುವ ಶ್ರೀದೇವಿ ಭಜನಾ ಬಳಗದ ಒಂದು ಸುಂದರ ನೋಟ. ಕಾರ್ಯಕ್ರಮದಲ್ಲಿ ಮೊದಲಾಗಿ ಭಜನೆ, ಆಮೇಲೆ ಪಿಕ್ ಆ್ಯಂಡ್ ಆ್ಯಕ್ಟ್, ಬಹುಮಾನ ವಿತರಣೆ, ಮುಂದೆ ಬಗೆ ಬಗೆಯ ರುಚಿ ರುಚಿಯ ಆಟಿ ಊಟದ ಸವಿರುಚಿ.
ಈ ಚೀಟಿಯನ್ನು ಒಬ್ಬೊಬ್ಬರಿಗೆ ಒಂದೊಂದು ಚೀಟಿ, ಅದರಲ್ಲಿ ಇದ್ದದ್ದನ್ನು ನೋಡಿ ಆಕ್ಟಿಂಗ್ ಮಾಡಬೇಕು. ಅಕಸ್ಮಾತ್ ನಿಮಗೆ ಆಗ್ಲಿಲ್ಲ ಅಂತಾದ್ರೆ ನೀವು ಇನ್ನೊಬ್ಬರ ಕೈಯಿಂದ ತಕೊಂಡು ಅದನ್ನು ನೀವು ಮಾಡಿ, ಹಾಗೆ ಎಕ್ಸ್ಚೇಂಜ್.
ಎಸ್.
ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ. ಕನ್ನಡ, ಹಿಂದಿ, ತೆಲುಗು, ಮರಾಠಿ ನಾನಾ ರೀತಿಯ ಭಾಷೆಗಳು. ಕನ್ನಡ, ಹಿಂದಿ, ತೆಲುಗು, ಮರಾಠಿ ನಾನಾ ರೀತಿಯ ಭಾಷೆಗಳು. ವಂದೇ ಮಾತರಂ, ವಂದೇ ಮಾತರಂ. ಕನ್ನಡ, ಹಿಂದಿ, ತೆಲುಗು, ಮರಾಠಿ ನಾನಾ ರೀತಿಯ ಭಾಷೆ.
ಜಯಂತಿಯಕ್ಕ ಎಂತ ಬಂದದ್ದು ನಿಮಗೆ? ಕುಡ್ಕ. ಬಂದರೋ ಬಂದರೋ ಬಾವ ಬಂದರೋ.
ಮಾಲಕ್ಕೊಂದು ರಜಾ.
ನಮಸ್ತೆ ಗಮ್ಮತ್ತು, ಅಳತೆ ಮೀರಿದರೆ
ಒಳಗೆ ಸೇರಿಗಳಿಗೊಂದು ಹುಡುಗಿ ಆಗುವಳು.
ನಮಸ್ತೆ ಗಮ್ಮತ್ತು, ಅಳತೆ ಮೀರಿದರೆ ಆಪತ್ತು.
ನಾನೇ ಹೊತ್ತಿಗೆ ಅಲ್ಲಿಗೆ.
ಅಡಿಗೆ ಮಾಡುದು.
ಅಡಿಗೆ ಮಾಡುದಾ?
ಎಂಬತ್ತು, ಎಪ್ಪತ್ತು, ಅರವತ್ತು, ಐವತ್ತು, ನಲವತ್ತು, ಮೂವತ್ತು, ಇಪ್ಪತ್ತು.
ಉಲ್ಟಾ ನಂಬರ್ ಹೇಳುದು. ಹಾ. ನಿಮಗೆ ಎಂತ ಬಂದದ್ದು?
ಸಣ್ಣ ಮಕ್ಕಳಾಗಿ ಹಾಡುದು. ಮಕ್ಕಳಾಗಿ ಹಾಡುದು.
ಅಷ್ಟು ಪಕ್ಕನೆ ಎಂತದ್ದು ಅದು? ಹೂ ಕಟ್ಟಬೇಕು. ಚಪಾತಿ ಹಿಟ್ಟು ಕಲಿಸುದು. ನನಗೆ ಎರಡು.
ಅವಳಿಗೆ ಇಷ್ಟದ ಕೆಲಸವೇ ಸಿಕ್ಕಿದೆ.
ನನಗೆ ಎರಡು ಸಾಕು.
ಸ್ವಲ್ಪ ಹೊತ್ತು ಮಾಡಿ ಚಪಾತಿ.
ಅದೆಲ್ಲ ಮುಗಿಸ್ಕೊ ಬಂತು. ಹೇಳು ಹೇಳು, ಮಗ್ಗೆ ಹೇಳು, ಮಗ್ಗೆ ಹೇಳು.
ಮಾತಾಡ್ಬೋದು. ಹಾ, ಇದಲ್ಲೇ ಇದು ಫ್ಯಾಷನ್ ಫ್ಯಾಷನ್.
ಬರ್ದವರಿಗೆ ಗೊತ್ತಿಲ್ಲ.
ಓ ಬೇಲೆ ಓ ಬೇಲೆ ಓ ಬೇಲೆ ಓ ಬಲ್ಲ ಮಗ ದೂಜಿ ಕೆಮ್ಮೈರ ಓ ಬೇಲೆ. ಮಾತಾಡಿ, ತೊಂದ್ರೆ ಇಲ್ಲ, ಮಾತಾಡಿ.
ಮಾತಾಡ್ಬೇಕು.
ಮಾತಾಡಿದ್ರೆ ಖುಷಿ ಆಗುದು.
ಮಾತಾಡ್ಬೇಕು ಮಾತಾಡ್ಬೇಕು.
ಮಾತಾಡಿದ್ರೆ ಖುಷಿ ಆಗುದಿಲ್ಲ. ಮಾತಾಡಿ, ಮಾತಾಡ್ಬೋದು. ಮಾತಾಡಿದ್ರೆ ಖುಷಿ ಆಗುದು.
ಹಾಗೆ ಹಾಗೆ ರೌಂಡ್ ಬಾ. ಶೋಭನಿಗೂ ಶೋಭನಿಗೆ.
ಮಾಲೆ ಕಟ್ಟು.
ವೀಳ್ಯದೆಲೆ ಅದರ ನಾರು ತೆಗೆಯೋದು.
ಹಾ ಹಾ, ವೀಳ್ಯದೆಲೆ ತಿನ್ನುದೀಗ.
ಶೋಭನ್ ಅಲ್ಲ ಅಲ್ಲ, ಅಲ್ಲಿಂದಲೇ ಹಾಗೆ ಪಾಸ್.
ವೀಳ್ಯ ತಿನ್ನೋದು.
ಜಾಸ್ತಿ ಮೇಲೆ ಬೇಡ. ವಿಡಿಯೋಲೆಲ್ಲ.
ಚಪ್ಪಲಿ ತೆಗಿತಾ.
ವಿಡಿಯೋ ಬರಲಿ ಒಂದು ರೌಂಡ್. ಕರೆಕ್ಟ್.
ಹಾಗೆ
ಕೂತ್ಕೊಂಡು
ಸರಗಬೇಕು.
ಹಾ,
ಸೀರೆ ಸುತ್ತದ.
ಏ ಸ್ವಾತಿ, ನಿನಗೆ ಚೀಟಿ ಸಿಕ್ಕಿದ?
ಏ ಭಜನೆ ಕೊಟ್ಟು ಮತ್ತೆ ಸ್ಟಾರ್ಟ್ ಕೂತಿದೆ.
ಎಂತ ಚೀಟಿ ಉಂಟಾ? ಇಲ್ಲ ಅಲ್ಲ, ನನ್ನ ಹತ್ರ ಕಲ್ಲಾಟ ಕಲ್ಲಾಟ ಕಲ್ಲಾಟ. ಬಣ್ಣ ಬಣ್ಣ ಅದರಲ್ಲಿ ಒಳ್ಳೆ ಚೆಂಡು ಎಂತಾರು ಒಂದು ಪೀಸ್.
ಅದು ಶುಂಬಲ್ ಶುಂಬಲ್.
ಆಯ್ತು, ವೆರಿ ಗುಡ್.
ಕಲ್ಲಾಟ. ಒಂದು ವಿಡಿಯೋ ಮಾಡುವ.
ಕೊಡು ನಾನು.
ಸಂಗೀತ.
ಹೇಳು.
ಹಾಡು.
ಭಾಗವತಿಗೆ.
ಮಾಡಿ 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 ಸ್ವಲ್ಪ ಮಾಡಿ ಮಾಡಿ ಮಾಡಿ
ಹಾ.
ಭಜನೆ ಭಜನೆ ಹಾಡುದು.
ಮಾಡಿ ಮಾಡಿ.
ಹರಿಕಥೆ.
ನೀನ್ ಮಾತಾಡ್ಬೇಡ, ನೀನ್ ಮಾಡ್ತಾ ಹೋಗು. ಅವ್ರು ತಪ್ಪು ಹೇಳಿದ್ರು ಇರ್ಲಿ, ಓಕೆ.
ದೇವರಿಗೆ ನಮಸ್ಕಾರ ಮಾಡುದು.
ಪೂಜೆ ಮಾಡುದು.
ಪೂಜೆ ಮಾಡುದು.
ದೇವರಿಗೆ ಅಡ್ಡ ಬೀಳುದು.
ಇಲ್ಲ, ಮಾಡ್ಲಿ ಆಕ್ಷನ್.
ಪೂಜೆ ಪೂಜೆ. ಹಾ.
ಮಣಿ ಮಣಿ
ಶುಭ ಗೈಸರ.
ಮಕ್ಕಳ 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 ಪಾವನ.
ಎಂತಾದ್ರು ಮಾಡ್ಬೇಕು.
ಅದು ಕೂಗುವಾಗ ಸಮಾಧಾನ ಮಾಡುದು. ಅಲ್ಲ ಅಲ್ಲ.
Teacher teacher.
Anganwadi ಟೀಚರ.
ಅಂಗನವಾಡಿ ಟೀಚರ್.
ಮಮ್ಮನ್ ಕಡುದು ಮಮ್ಮನ್ ಕಡುದು ಮಮ್ಮನ್ ಕಡುದು ಮಮ್ಮನ್ ನೋಡುವ.
ಹೇಳಿದ್ರೆ ಚಂದ ಅದು ಎಂತದು ಅಂತ.
ಹಾ, ಹೇಳು.
ಆಗ್ಲಿ ಆಗ್ಲಿ, ಇಲ್ಲ. ಏ ಸೋನಿ, ನೀವೆದ್ದು ನಿಮ್ಮ ಫೋನಲ್ಲಿ ಮಾಡಿ.
ಹಾರ್ಮೋನಿಯಂ ಬಾರಿಸು.
ಎಲ್ಲರದ್ದು ಮಾಡಿ ಅಂತ.
ಸಂಗೀತ.
ಅದೆಂತ
ಭಜನೆ.
ನಕತರ ಗಮ್ ಡು ಡು ಡಿಡಿಗಿಣ ನಕತರ ಗಮ್ ಟಿನ್ನ ಗು ನನ್ನ ಗು ಟಿಕ್ ನನ್ನ ಗು ಟಿನ್ನ ಗು ನನ್ನ ಟಿಕ್ ನನ್ನ ಗು ಟಿನ್ನ ಗು ನನ್ನ ಟಿಕ್ ನನ್ನ ಗು ಟಿನ್ನ ಗು ನನ್ನ ಗು ಟಿಕ್.
ಹಾ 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 ಹಾ, ಒಟ್ಟಿಗೆ ಇದು ಮಾಡು, ಸೂಪರ್ ಆತದ.
ಅಂಬ ಭವಾನಿ ಅಂಬ ಭವಾನಿ ಅಂಬ ಭವಾನಿ ಭಗವದ್ಗೀತೆ. ಐದಕ್ಷರ. ಪುನಃ ಒಂದೇ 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 ಒಂದೇ
ಯಾರು ಕೈಯಿಂದ ಹಿಡಿಲಿಕ್ಕಿಲ್ಲ, ಕೈಯಿಂದ ಹಿಡಿಲಿಕ್ಕಿಲ್ಲ, ಕೈಯಿಂದ
ಹಿಡಿಬೇಕಾ? ಹಾ, ಓಡಿ ಓಡಿ.
ಹಾಗಲ್ಲ, ಆಚೆಯಿಂದ ಬರ್ಬೇಕು. ನಾನು ಬಂದು ಆ ಪ್ಲೇಸಲ್ಲಿ ಕೂತ್ಕೊಳ್ಳುವ.
ಹಾ ಹಾ ಸರಿ ಸರಿ.
ಕೆಂಪು ಟೊಪ್ಪಿ ಮೂರು ರೂಪಾಯಿ ಯಾರಿಗೆ ಬೇಕು? ಟೊಪ್ಪಿ ಬೇಕಾ ಟೊಪ್ಪಿ?
ಬಗ್ಗಿಕೊಂಡು ಬಗ್ಗಿಕೊಂಡು ಹೋಗ, ಗೊತ್ತಾಗುದಿಲ್ಲ.
ದುಡ್ಡೆಷ್ಟಾಯ್ತು? ಬಣ್ಣದ ಟೊಪ್ಪಿ ಇಪ್ಪತ್ತು ರೂಪಾಯಿ. ಕಡಿಮೆ ಮಾಡಿ. ಟೊಪ್ಪಿ ಬೇಕಾ ಟೊಪ್ಪಿ? ಕೆಂಪು ಟೊಪ್ಪಿ.
ಬೇಗ ಬೇಗ ಹೋಗು, ಬಗ್ಗಿಕೊಂಡು ಹೋಗ್ಬೇಕು, ಬಗ್ಗಿಕೊಂಡು ಹೋಗಿ, ಕೇಳಿಕೊಂಡು ಬಗ್ಗಿಕೊಂಡು ಹೋಗು, ಗೊತ್ತಾಗ್ಬಾರ್ದು. ಫಸ್ಟ್ ಟೊಪ್ಪಿ ಬೇಕಾ? ಟೊಪ್ಪಿ, ಚಿನ್ನದ ಟೊಪ್ಪಿ.
ಟೊಪ್ಪಿ, ಬೆಳ್ಳಿಯ ಟೊಪ್ಪಿ. ಯಾವ ಕಲರು? ಐನೂರು ರೂಪಾಯಿ. ಬೆಳ್ಳಿ ಟೊಪ್ಪಿ ಪುನಃ ಯಾವ
ಐದು ರೂಪಾಯಿ ಬೇಕಾ?
ಡಿಸ್ಕೌಂಟ್ ಉಂಟಾ ಈಗ? ಆಟಿ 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 ಸೇಲ್ ಉಂಟು.
ಸೀರೆ ಬೇಕು.
ಡಿಸ್ಕೌಂಟ್ ಉಂಟು.
ಟೊಪ್ಪಿ ಬೇಕಾ?
ಅವರ ಈ ಆಟ ಕಮ್ಮಿ ಟೊಪ್ಪಿ ಟೊಪ್ಪಿ ಬೇಕಾ ಟೊಪ್ಪಿ? ಎಂತ ಟೊಪ್ಪಿ?
ಸಾವಿರ ರೂಪಾಯಿ.
ಬೇಕು ಬೇಕು ಬೇಕು. ನಮ್ಮ ಹಳೆ ಮೆಂಬರ್,
ಬಾನ ದೊರೆದು ನೀರ ಪರಿಪು ಪರೆತೊಂದು ಭೂಮಿಯಪ್ಪೆ ಜಾಲಿ ನಿಲೀಕೆ ಮಲಕಪ್ಪಾಡೊಂದು ಸುಯಿಂತಿ ಜಿಡೆ ದರ್ಪುನ ಪೊರ್ತು ಅವು. ನೀರ ಪರಪು ಪರತದು ಏರ್ತೆ ಪರ್ತೊಲು ತೋಡು ತುದೆಯಾದ ಕಡಲ ಅಪ್ಪೆನ ಉಡಲ ಗರ್ಭನು ಸೇರುನ ಪೊರ್ತು ಅವು. ಜಾಲ ಜಪ್ಪರೆ ಆವಂದಿ ಬೊಳ್ಳ ಬರ್ಸದ ತಿಂಗೊಲು ಬಡವು ಬಾಜೆಲ್ದ ಬಿಲೆ ತಿರಿಪಾವುನ ದಿನಕುಲು. ಎಡ್ಡೆ ಕಾರ್ಯೊಲೆಗ್ ಅಡ್ಡ ಬಾಕಿಲು ಒಯ್ತದು ಇಲ್ಲದ ತಡ್ಯದ ಉಲೈಡೆ ದಿನ ಕರಿಪಿನ ತಿಂಗೊಳವು. ಆಟಿ ಆಡೊಂದು ಪೋಪುಂಡು ಸೋಣ ಪಾರೊಂದು ಪೋಪುಂಡು ಪನ್ಪಿ ಗಾದೆದ ಉಲೈದ ಸತ್ವನು ತೆರಿಯರೆ ಆಟಿದ ಮಾಟೆದೊಲೈಗೊರ ನಿಲುಕ್ಕುದು ತುಂಡ ನಂಕ್ ತೆರಿಯು. ಊರು ಕುಟ ಕೇರಿ ಮುರ್ಕು ಲೆಕ್ಕ ಬರ್ಪಿ ಬರ್ಸದ ಬಿರ್ಸಾದಿಗೆ ಒಂಜಿ ಮೈತಾಂಡ ಕೆಬಿತ್ತ ಪುರ್ಪು ರಟ್ಟಾವು ಲೆಕ್ಕ ಕಿಡಿ ರಟ್ಟಾವುನ ತೆಡಿಲ ಪುಡಪ್ಪುನ ಸ್ವರ ಪಿರೊಂಜಿ ಮೇಟ್. ಇಲ್ಲದ ಕುಬಲಿಡು ಇತ್ತಿನೇನೆ ತಿನೊಂದು ಜೀವದ ಉಸುಲುನು ಒರಿತ್ತೊಂದು ಬದುಕೊಂದಿತ್ತಿ ಬಂಗದ ದಿನಕ್ಕುಲು ಆಟಿ ಪಂಡ ಅವು ತಪ್ಪಾವಂದು. ಇಲ್ಲದ ಅಟ್ಟಡು ಮುರ್ಕುದಿತ್ತಿ ಕರಿ ಕಜವುನು ಕುರ್ತುದು ಕುಬಲಡಿ ಪೊರ್ಲು ಮಲ್ಪುನ ತಿಂಗಳು ಪಂಡ ಅವು ಆಟಿಗೆ. ಕೈಕ್ ತಿಕ್ಕು ನಾವು ಕಜಿಪ್ಪ ಪುಣುಗೆ ಇಲ್ಲದ ಕುಬಲಿಡ ಇತ್ತಿನ ಚೇವು ಉಪ್ಪಡು ಪಚ್ಚಿಲು ಕಣಿಲೆ ಪೂಂಬೆ ಇಂಚ ಪನೊಂದು ಪೋಂಡ ಆಟಿದ ಅಟಿಲು ಮಲ್ಲ ಆ ಒಂದೇ ಪೋಪುಂಡು.
ಆಟಿ ಅಮಾವಾಸ್ಯೆ ದಾನಿ ಪಾಲೆದ ಕೆತ್ತೆದ ಕಸಾಯ ಪಂಡ ಸಾರ ಸೀಕು ದೂರ ಆಪುಂಡು ಪನ್ಪಿ ನಂಬೊಲಿಗೆ ನಮ್ಮ ತುಳುವೇರ್ನ. ಆಟಿ ಅಮಾವಾಸ್ಯೆ ದಾನಿ ಕಡಲ ಅಪ್ಪಿಗ್ ತರೆ ತಗ್ಗಾದು ತೀರ್ಥ ಮೀದು ಉಲೈದ ಸೀಕು ಪೂರ ಮಾಜಿದು ಉರ್ಕುಲ್ಲಾಸ ಎರ್ಕಡು ಪಂದು ಕಡಲ ಅಪ್ಪಿನ ಸುಗಿತೊಂದಿತ್ತಿನ ಜನಕುಲು ನಮ್ಮ ತುಳುವೇರು. ಆಟಿದ ಪಗ ಆಟಿದ ಮಾರಿಗಿಡಪ್ಪೆರೆ ಆಟಿ ಕಿಲೆಂಜಿ ತೆಂಬರೆ ಪಾರ್ದನ ನಲಿಕೆ ದೊಟ್ಟು ಇಲ್ಲ ಜಾಲಗ್ ಬತ್ತದು ಅರಿತಾರಾಯಿ ಪೆಲ್ತರಿ ಪನವು ದೆತೊಂದು ಪಿಜಿರೊಂದಿತ್ತಿ ಕಾಲ ಅವು. ತುಳುನಾಡದ ಸಂಸ್ಕೃತಿದ ಮುಚ್ಚಿಗೆ ಬಂಗಾರ್ಲ ಅರ್ತಿರ್ಲ ಎಚ್ಚಿಗೆ ಕಮ್ಮೆನದವು. ಕರಿದು ಪೋಯಿನಕ್ಲೆನ್ ದೇವೆರ್ನ ಸಾನಡು ಕುಲ್ಲಾದು ಅಕ್ಲೆಗೊಂಜಿ ಉಡಲು ಸಂಪಾಪಿ ಲೆಕ್ಕ ಬಾರ್ನೆ ಬಲಸುನ ಸಂಸ್ಕೃತಿ ನಮ್ಮ ತುಳುನಾಡ್ದ. ಆಟಿಡ್ ಮದಿಮೆ ಅದು ಕಂಡನಿ ಇಲ್ಲದ ಪೊಸ ಗುಂಡನ ಸೇರಿನ ಮದಿಮ್ಮಲೆನ ಅಪ್ಪೆ ಇಲ್ಲದ ಮೋಕೆ ಕೈ ನೀರ್ದು ಒಯ್ಪುಂಡು. ಅಕ್ಲೆಗೊಂಜಿ ತಮ್ಮನ ಪಾಡುನ ಕ್ರಮ.